Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ರೋಮಾಪುರದವರಿಗೆ 8ನೇ ಅಧ್ಯಾಯ 31ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮ ಸಂಗಡಿಗನಾಗಿರುವಾಗ ನಮ್ಮನ್ನು ಭಯಪಡಿಸುವವರು ಯಾರು, ನಮ್ಮನ್ನು ಇವತ್ತು ಎದುರಿಸುವವರು ಯಾರು ಎಂದು ವಚನ ಬರೆಯಲ್ಪಟ್ಟಿದೆ. ಇವತ್ತು ಅನೇಕ ವಿಚಾರಗಳಲ್ಲಿ ನಾವಿವತ್ತು ಭಯಪಡ್ತಾ ಇರ್ತೇವೆ. ಅವ್ರು ನಮ್ಮನ್ನು ಭಯಪಡಿಸ್ತಾರೆ, ಶತ್ರುಗಳು ನಮ್ಮನ್ನು ಹಿಂಸೆ ಪಡಿಸ್ತಾರೆ ಅಂದ್ಬಿಟ್ಟು ಅನೇಕ ವಿಚಾರದಲ್ಲಿ ನಾವು ಭಯಪಡುವವರಾಗಿದ್ದೇವೆ. ಆದರೆ ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಾವು ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕರ್ತನು ನಮ್ಮ ಪರವಾಗಿ ನಿಂತಿದ್ದಾನೆ. ದೇವರು ನಮ್ಮ ಪರವಾಗಿ ನಿಂತು ನಮಗಾಗಿ ಯುದ್ಧವನ್ನು ಮಾಡುವವನಾಗಿದ್ದಾನೆ. ಅದೇ ವಚನ ಇಲ್ಲಿ ಬರೆಯಲ್ಪಟ್ಟಿದೆ. ಕ್ರಿಸ್ತನು ನಿನ್ನ ಪರವಾಗಿರುವಾಗ, ದೇವರು ನಿನ್ನ ಪರವಾಗಿರುವಾಗ ನೀನೇನ್ ಮಾಡಬೇಡ, ಭಯಪಡಬೇಡ, ಶತ್ರುಗಳು ನಿನ್ನನ್ನು ಭಯಪಡಿಸುವುದಿಲ್ಲ ಎಂದು ಇಲ್ಲಿ ವಚನ ಬರೆಯಲ್ಪಟ್ಟಿದೆ. ಇಸ್ರಾಯೇಲರು ಭಯಪಡುವಾಗ ಕರ್ತನು ಅವರ ಪರವಾಗಿ ನಿಂತು ಅವರನ್ನು ಬಲಪಡಿಸಿದರು. ಅವ್ರಿಗಿರುವಂಥ ಎಲ್ಲ ಶತ್ರುಗಳನ್ನು ದೇವರು ತೆಗೆದಾಕಿ ಅವರಿಗೆ ಕಾನಾನ್ ದೇಶವನ್ನು ಸ್ವತಂತ್ರವಾಗಿ ಅನುಗ್ರಹಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮ ಬಲವಾದ ಭಾಗದಲ್ಲಿ ನಿಂತು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ಮುಂದೆ ನಡೆಸುವವರಾಗಿದ್ದಾರೆ, ನಮ್ಮನ್ನು ಮುಂದೆ ತೆಗೆದುಕೊಂಡು ಹೋಗುವವರಾಗಿದ್ದಾರೆ. ನಮ್ಮ ಮುಂದೆ ಇರುವಂಥ ಎಲ್ಲ ಶತ್ರುಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ, ತೆಗೆದಾಕುವವರಾಗಿದ್ದಾರೆ. ದೇವರು ನಮ್ಮ ಪರವಾಗಿರುವಾಗ ನಮ್ಮನ್ನ ಭಯಪಡಿಸುವಂತ ಶತ್ರುಗಳು ಅವ್ರು ಏನಾಗಿದ್ದಾರೆ, ಚದರಿ ಹೋಗುವಂತವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ನೀನು ಅವರ ಪರವಾಗಿ ನಿಂತು ಅವರನ್ನ ಬಲಪಡಿಸ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.